ಒಗ್ಗೋ ಇವನವನ ಈ ಊರಿಗೆ ಬಂದು ನಿನ್ನ ಮನೆಗೆ ತಲುಪು ತಟ್ಟಷ್ಟ್ರೊಳಗೆ ಸಾಕ್ ಸಾಕಾಗ್ಬಿಟ್ಟೈತ್ ನೋಡ್ರಿ. ಅಲ್ರಿ, ಸರಿಯಾದ ನಮ್ಗೆ ಸೌಲಭ್ಯನೇ ಇಲ್ಲ ನೋಡ್ರಿ. ಇವನವನ ಈ ಊರಿಗೆ ಒಂದು ರೋಡು ಸರಿಯಾಗಿಲ್ಲ, ಒಂದು ಬಸ್ಸುನೂ ಸರಿಯಾಗಿಲ್ಲ, ಆಗ್ಲಿ ಒಂದು ಚರಂಡಿ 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 ಮೋರಿನ ಕಟ್ಟಿಲ್ಲ ರೀ. ಅದಕ್ಕೆ ಸ್ವಲ್ಪ ಇದು ಮಾಡಕತ್ತೀವಿ ನೋಡ್ರಿ. ಹೋಗ್ಲಿ ಬಿಡ್ರಿ. ಬಡವರಿಗೆ ಹೆಗಡೆ ಜಾತ್ರೆ ಯಾಕ್ ಬೇಕಂತ ನಮಗೆ ಈ ಊರಾಗ ಉಳ್ಕೊಳ್ಳಕ್ಕೆ ಒಂದು ಬಾಡಿಗೆ ಮನೆ ಆದ್ರೆ ಸಾಕ್ ನೋಡ್ರಿ. ಅಲ್ರಿ, ಇಲ್ಲಿ ಯಾರೋ ಹುಡುಗಿ ನಿಂತ ಕೈದಾಳ ರೀ. ಬಾಯವ್ರ ರೀ, ಬಾಯವ್ರ, ನೀವು ಏನಾದ್ರೂ ಕೊಡವ ಇದಾವೇನ್ರಿ?
ಏ ಮುಲ್ಲ, ಹಳೆ ಮುಲ್ಲ, ಏನು ನನ್ನ ನಿನಗ್ ಕೊಡವು?
ಸಿಟ್ಟಿಗೆ ಹೇಳ್ಬೇಡ್ರಿ ಬಾಯವ್ರೆ.
ಆ
ನೀವು ಏನಾದ್ರೆ ಒಂದು ಬಾಡಿಗೆ ಕೊಡ ಒಯ್ದವೇನ್ರಿ ಮನೆ ಅಂತ ಕೇಳಕತ್ತೀನಿ
ಆ ಹಿಂಗ ತಳ ಇಲ್ಲ ಬುಡ ಇಲ್ಲ ಅಂತ ಕೇಳಿದ್ರ ಸಿಟ್ಟ ಅಷ್ಟ ಅಲ್ಲ, ನಿನ್ನ ಸೊಂಟ ಮುರಿದು ಕಳಿಸ್ತಾರ. ಹೋಗ್ಲಿ ಬಿಡ, ನೀ ಯಾರು? ನಿನಗೆ ಯಾಕೆ ಬಾಡಿಗೆ ಮನಿ ಬೇಕು?
ನೋಡ್ರಿ. ನಾನು R M P doctor Satya ಅಂತ ಕರಿತಾರ ನೋಡ್ರಿ. ಸಣ್ಣ ಪುಟ್ಟ ಕಾಯಿಲೆಗಳಿದ್ರೆ ಇಲ್ಲಿ ಚೆಕ್ ಮಾಡ್ತೀನಿ.
ಹ್ಮ್ ದೊಡ್ಡದಿದ್ರ?
ದೊಡ್ಡ ದೊಡ್ಡ ಕಾಯಿಲೆಗಳಿದ್ರೆ ನಮ್ಮ ಗೌಡ ಜನಾರ್ದನ್ ರೆಡ್ಡಿ ಅಲ್ಲಿ ಮಠ ಕಟ್ಟ್ಯಾನ, ಆ ಮಠದಲ್ಲಿ ಎಲ್ಲ ಚೆಕ್ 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 ಅಂತ ಚೆಕ್ ಮಾಡಿ ಕಳಿಸ್ತಾರ ಅವರು.
ಅಯ್ಯಯ್ಯಯ್ಯಯ್ಯೋ ಡಾಕ್ಟರ್ ಸಾಹೇಬ್ರ, ನೀವು ಬಂದಿದ್ದು ನಮ್ಮ ಊರಿಗೆ ಬಹಳ ಚಲೋ ಆತ್ರಿ. ನೀವು ಬಂದಿದ್ದು ಹೆಂಗ ಆಗೈತಿ ಅಂದ್ರ, ಬರಗಾಲದಾಗ ಭೂಮಿ ಬಾಯಿ ತರ್ಕೊಂಡ್ ಕುಂತಿರ್ತೈತಲ್ಲ, ಮಳಿ ಯಾವಾಗ ಬರುತ್ತಂತ, ಹಂಗ ಆತು ನೋಡ್ರಿ. ಹೋಗ್ಲಿ ಬಿಡ್ರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ನನ್ನ ಎರಡದಾವ್ ನಿಮಗ ಕೊಡವು ಬಾಡ್ಗಿ. ಜಾಸ್ತಿ ತಿಕ್ಕಬೇಡ್ರಿ, ಮಳಿ ಆಗಿ ಸತ್ತಿಗೆ ಹೋಗಿ.
ಸಿಕ್ಕಿದ್ರೆ ಸ್ವಲ್ಪ ಮಜಾ ಬರ್ತದೆ. ಇಲ್ಲಿ ಬಿಟ್ಟು ಬಿಟ್ಟಿವಂದ್ರೆ ಮಜಾನೇ ಬರೋದಿಲ್ಲ. ಹಂಗಾದ್ರೆ ನಿಮ್ಗೆ ಎರಡದೇ ಒಂಡ್ರಿ ಕೊಡವು.
ಬೆಚ್ಚ ಬಾತನ ಇಲ್ಲೇ ತಿಕ್ಕೋತ್ ನಿಂದ್ರ ನಾ ಹೋಗ್ತೀನಿ.
ಅಲ್ರಿ, ನಿಮಗೆ ಎರಡದೇ ಒಂಡ್ರಿ ಕೊಡವು.
ಎರಡು ಅದಾವ್ರಿ, ಎರಡು.
ಹಾಗಾದ್ರೆ ನಮ್ಗೆ ಚೊಲೋ ಆಯ್ತು ಬಿಡ್ರಿ.
ಯಾಕ ಯಾಕ?
ಆ ಅಲ್ಲ ಅಂಜಲಿ, ಅಲ್ರಿ
ಹ್ಮ್ ಆ
ನಿಮ್ಮ ಹೆಸರೇನ್ರಿ? ಅಲ್ರಿ ನಿಮ್ಮ ಹೆಸರೇನ್ರಿ?
ರೂಟ್ ತಪ್ಪಿ ಹೋದ್ರ ಅದು ನಮಗ ಅಟ್ಟ ಬಗೆಹರಿತೈತಿ. ವರ್ಷಕ್ಕೊಮ್ಮೆ ನೀವು ಮಾಡ್ತಿರಲ್ಲ, ನಿಮಗ್ ಬಗೆಹರಿದಿಲ್ಲ ಅದು. ನನ್ನ ಹೆಸರು ಅಂಜಲಿ ಅಂತ.
ಆ ಬಾ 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 ಬಾಳ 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 ಚೆನ್ನಾಗೈತ್ ನೋಡ್ರಿ ನಿಮ್ಮ ಹೆಸರು.
ಹ್ಮ್
ಆಗ್ಲಿ ಅಲ್ರಿ ಅಂಜಲಿ ಅವ್ರೆ, ನಿಮ್ದು ಕೆಳಗಿಂದು ಐತೆ ಇಲ್ಲ ಮೇಲಿಂದು ಐತೆ ಕೊಡೋದು ಮನೆ ಬಾಡಿಗೆ?
ಹಾ ಹೇಳ್ರಿ. ತಲೆ ಕೆಡ್ಸ್ಕೊಬೇಡ್ರಿ, ಮ್ಯಾಲಿಂದು ಐತಿ ಕೆಳಗಿಂದು ಐತಿ. ಆದ್ರ ಒಂದೇ ಒಂದು ಪ್ರಾಬ್ಲಮ್ ಏನು ಗೊತ್ತೇನು? ಮ್ಯಾಲ ಬೆಳಕ ಗಾಳಿ ಬರ್ಬೇಕಂತ ಹೇಳಿ ಕಿಟಕಿ ಕುಂದ್ರಸಿವಿ, ಆದ್ರ ಕೆಳಗಿನ ಮನೆಗೆ ಏನಿಲ್ಲ, ದಮ್ ಹತ್ತಿ ಸಾಯ್ತೀರಿ ಒಳಗ ನೀವು, ಕಿಟಕಿ ಇಲ್ಲ ಏನಿಲ್ಲ. ಹಂಗಾಗಿ ಅದ್ರ ಸಂಬಂಧ ಹೇಳಾಕತ್ತೀನಿ. ಅದ್ರಾಗ ತೆಳಗಿನ ಮನಿ ಹೊಸಾದೈತಿ, ಇನ್ನೂ ಓಪನಿಂಗ್ ಮಾಡಿಲ್ಲ. ಒಂದ್ ಸಲ ಬೆಳಗ್ಗೆ ಕದ ತೆಗೆದು ನೀರ್ ಹಾಕಿ ಕಸ ಗೂಡಿದ್ವಿ ಅಂದ್ರೆ ಮಳೆ ಮರ್ದಿನ ಅಲ್ಲಿ ಹೋಗಿ ಹೆಂಗ್ ಮಾಡ್ತೀರಿ ಈಗ?
ನೋಡ್ರಿ ಅಂಜಲಿ ಅವ್ರೆ, ನಿಮ್ದು ಮ್ಯಾಗಳದಾದ್ರೆ ಇರ್ಲಿ ಕೆಳಗಿಂದಾದ್ರೆ ಇರ್ಲಿ, ನಮ್ಗೆ ದಿನ ಹತ್ತಿ ಇಳಿಯಾಕ ಬಾಳ ತ್ರಾಸ ಆಗುತ್ತೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ದಯವಿಟ್ಟು ಸ್ವಲ್ಪ ನಿಮ್ದು ಕೆಳಗಿಂದ ಕೊಡ್ರಿ.
ಏಯ್ ಏನದು ಮನಿ ಮನಿ ಏನು
ಮನೆ ಮನೆ ಬಾಡಿಗೆ ಮನೆ
ನೀ ಗ್ಯಾಪ್ ಬಿಡಬೇಡ, ಅವ್ರು ತುಂಬಸಾಕ್ ಬರ್ತಾರ. ಒಟ್ಟ ಗ್ಯಾಪ್ ಬಿಟ್ಟು ಮಾತಾಡ್ಬೇಡ. ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಿಮ್ಗೊಂದು ಮಾತು ಕಿವಿ ಮಾತು ಹೇಳ್ತೀನಿ, ಮತ್ ನನಗೆ ಹೇಳಿಲ್ಲ ಅನ್ಬೇಡ್ರಿ. ಏನು ಗೊತ್ತೇನ್ರಿ, ಮ್ಯಾಗಿನ ಮನೆಗೆ ಬ್ಯಾಚುಲರ್ ಬರ್ತಾರ ಹೇಳಿ ಮೆತ್ತನ ಎರಡು ಬೆಡ್ ಹಾಕ್ಸೀನಿ. ಕೆಳಗಿನ ಮನ್ಯಾಗ ಬೆಡ್ ಇಲ್ಲ, ತೆಂಗಿನ ಖಾತೆ ಐತಿ, ಮ್ಯಾಟ್ ಹಾಕ್ಸಿನಿ. ತುಚ್ಚು ಬಾರ್ದಾಗ ತುಚ್ಚಿ ರಕ್ತ ಬತ್ತಂದ್ರ ನನಗ್ ಗೊತ್ತಿಲ್ಲ ನೋಡ್ರಪ್ಪ. ಈಗ
ನೋಡ್ರಿ ಅಂಜಲಿ ಅವ್ರೆ, ಚುಚ್ಚಿ ರಕ್ತ ಬಂದ್ರನು ನಮಗೆ ಪರವಾಗಿಲ್ಲ ನೋಡ್ರಿ. ಅದಕ್ಕ ದಯವಿಟ್ಟು ಸ್ವಲ್ಪ ಕೆಳಗಿಂದ ಕೊಡ್ರಿ.
ಒಟ್ಟ ಬರ್ಗೆಟ್ಟಿ ನಿಂತ ನೀವು ಅದನ್ನ ಅವನು ಚುಚ್ಚ ರಕ್ತ ಯಾಕೆ ಹರ್ಕೊಂಡು ಹೋದ್ರು ಒಟ್ಟ ತೆಳಗಿನ ಮನಿ ಬೇಕು ಅವನಿಗೆ. ಹೋಗ್ಲಿ ಬಿಡ್ರಿ, ನೀವು ಇಷ್ಟೊಂದು ಪ್ರೀತಿಯಿಂದ ಕೇಳಾಕತ್ತೀರ ಅಂದ್ಮೇಲೆ ನಿಮ್ಗೆ ತೆಳಗಿನ ಮನಿನ ಕೊಡ್ತೀನಿ. ಆದ್ರೆ ಒಂದು ಕಂಡೀಷನ್. ಏನ್ ಕೇಳ್ತೀರಿ? ಕಂಡೀಷನ್ ಕೇಳ್ರಿ ಏನಂತ. ಏನ್ ಕೇಳ್ರಿ ನನ್ನ ಕಂಡೀಷನ್
ಕಂಡೀಷನ್ ನಾ ಯಾಕೆ ಕೇಳಕತ್ತೀನ್ರಿ?
ಕೇಳ್ರಿ, ನಾ ಹೇಳ್ತೀನಿ ನನ್ನ ಕಂಡೀಷನ್ ಏನಂತ. ನೀವು ದಿನ ದಿನ ಮೂರ್ ಹೊತ್ತ ಮಾಡಿ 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 ತುಂಬಿಸಬಾರ್ದು ಮನಿ, ನಮಗ್ ಬಹಳ ತ್ರಾಸ ಆಕೈತಿ. ಮಾಡತ್ತ ಒಂದ ಸಲ ಮಾಡ್ಬಾರ್ದು.
ಮೂರ್ ಹೊತ್ತು ಮಾಡೋದಲ್ರಿ, ಮ್ಯಾಲೆ ಹತ್ತಿ ಇಳಿಯಾಕ ನಮ್ಗೆ ತ್ರಾಸ ಆಗುತ್ತಂತ ಹೇಳಿ ಏನ್ರಿ, ಒಂದ್ಸಲ ಕಸ ಹೊಡೆದು ಒಂದ್ ಕೊಡ ನೀರ್ ಚೆಲ್ಲಿ ಬಿಟ್ಟಿನಂದ್ರೆ ಮೂರ್ ತಿಂಗಳ ತನ ನಮ್ಗೆ ಟೆನ್ಷನ್ ಬರೋದಿಲ್ರಿ.
ಹ್ಞೂ ರೀ. ಹ್ಞೂ ಹಂಗ ನೋಡ್ರಿ, ನಿಮಗೂ ಇಷ್ಟ ಅಂದ್ಮೇಲೆ ನನಗೂ ಇಷ್ಟನ. ಹಂಗಾದ್ರೆ ಮತ್ತೆ ಯಾಕ್ ತಡ, ಹೊಸ ಮನಿ ಗೃಹ ಪ್ರವೇಶ ಮಾಡೇ ಬಿಡು ನಡ್ರಲ್ಲ.
ಆ ದೇವ್ರೇ, ಎಂತ ಒಳ್ಳೆ ಮನೆನಾದ್ರೂ ನಮ್ಗೆ ಇಸ್ಕೊಟ್ಟು ಬಿಟ್ಟಿಯಲ್ಲಪ್ಪ.
ಮೂರ್ ಲೋಕ ನೋಡ್ದಂಗ ಆಯ್ತು ಅವನಿಗೆ.
ನಿನಗೆ ಒಂದು ತೆಂಗಿನಕಾಯಿ ಹಾಕಪ್ಪ, ನೂರ ಒಂದು ತೆಂಗಿನಕಾಯಿ ಬಡ್ತೀನಿ ನೋಡ.
ಯಾಕ್ರಿ ಡಾಕ್ಟರ್ ಸಾಹೇಬ್ರ ಒಬ್ರ ನಿಂತ ಎದಕ್ ವಿಚಾರ ಮಾಡಕತ್ತಿರಲ್ಲ, ಯಾಕೆ ಸುಮ್ಮನ ಅದ್ರಲ್ಲಿ ಏನ್ ವಿಚಾರ ಮಾಡತ್ತೀರಿ?
ಏ ಏನಿಲ್ಲ ಹುಚ್ಚೆ, ಸುಮ್ಮನೆ ಸ್ವಲ್ಪ ವಿಚಾರ ಮಾಡಕತ್ತಿದ್ದೆ ನಾನು.
ಅಲ್ಲ, ಹುಚ್ಚ ಅಂತೇವೋ ಏನ್ ಹುಚ್ಚ ಏನಾಗತ್ತೇವೋ?
ಫಸ್ಟ್ ಫಸ್ಟ್ ಯೂಸ್ ಬೆಸ್ಟ್ ಅಂತ ಅನ್ನಕತ್ತಾರಲ್ಲ, ಅದಕ್ಕೆ ಸ್ವಲ್ಪ ವಿಚಾರ ಮಾಡಕತ್ತಿದ್ದೆ ನಾನು. ಅಷ್ಟ್ರಾಗ ಈಗ ನಿನಗೆ ಎಲ್ಲಿ ಚೆಕ್ ಮಾಡ್ಬೇಕು ಹೇಳು.
ಅಂದ್ರ ನೀವು ಒಟ್ಟು ನೋಡ್ರಿ, ನನಗೂ ಯಾಕೆ ಅಷ್ಟು ವಿಚಾರ ಮಾಡತ್ರಿ? ಒಂದ್ ವಾರ ಆತು ತಿರ್ಗಾಡ್ ತಿರ್ಗಾಡ್ ಸುಸ್ತಾಗೈತಿ. ಮೊದಲು ನನಗ ಚೆಕ್ ಮಾಡಿಬಿಡ್ರಿ, ಅವ್ನು ಅವನ ಆಗಿದ್ದಾಗ್ಲಿ.
ಆಯ್ತು ಬಿಡ್ರಿ, ಹಂಗಾದ್ರೆ ನಿನ್ ಚೆಕ್ ಮಾಡೇ ಬಿಡ್ತೀನಿ ನಾನೀಗ.
ಹಾ, ಚೆಕ್ ಮಾಡೋ ಇಲ್ಲ ನೋಡು ಡಾಕ್ಟರ್ ಸಾಹೇಬ. ಏಯ್! ಸೂಜಿ ತೆಗರ್ದಾಗ ಅರ್ಜೆಂಟ್ ಅದ ನೀವು. ನೀ ಈ ಮ್ಯೂಸಿಕ್ ಹಚ್ಚಿದ್ರೆ ನನ್ನ ಬಿ ಪಿ ಅಲ್ಲ, ಅವನ ಬಿ ಪಿ ಹೈ ಆಗತ್ತ. ಬೇಡ ಎಂತ ಡಾಕ್ಟರ್ ನಾ ಒತ್ತಬೇಕಂತ ಚೆಕ್ ಮಾಡ್ತಾನ. ಸರ್ ನಿಂದ್ರಿ ಬಾ, ಒತ್ತು ಒತ್ತು ನಿಂತು ಬಿಡ್ತೀನಿ. ಅಲ್ಲ, ಹಿಂದ ಹಚ್ಚಾಕತ್ತ ನೀವು. ಏಯ್! ಇಂಥ ಪುಣ್ಯಾತ್ಮ ಎಲ್ಲ ಸಿಗಿತಾನ್ರೋ ನಿಮಗ? ನನ್ನ ಬಿ ಪಿ ಚೆಕ್ ಮಾಡೋದಿರ್ಲಿ, ಅವಂದ ಹೈ ಆಗ. ಸೂಜಿ ಇಲ್ಲ ಇವಂದು. ಆಯ್ತಾ?
ಸ್ವಲ್ಪ ಸ್ವಲ್ಪ ತಡ್ಕೋ, ಎಲ್ಲಾ ತಗೊಂಡು ಬಂದು ಎಲ್ಲಾ ರೆಡಿ ಮಾಡಕತ್ತೀನಿ.
ತೆಗಿ ತೆಗಿ, ಹೊರಗೆ ತೆಗಿ.
ಹಾ ನೋಡ್ರಿ ಅಂಜಲಿ ಅವ್ರಿ, ನಿನ್ಗೆ ಯಾವ ಜಡ್ಡುನೂ ಇಲ್ಲ, ಯಾವ ರೋಗನೂ ಇಲ್ಲ.
ಹಾ ಹೇಳ್ರಿ. ಹಾ
ಇಲ್ಲಿ ನಾಲ್ಕು ಜನ ಅರೇದ್ ಹುಡುಗರು ಕುಂತಾರಲ್ಲ, ಅವ್ರದೇ ನಿನ್ಗೆ ತಿಂಡಿ, ಅವ್ರದೇ ನಿನ್ಗೆ ಚಟ. ಅದಕ್ಕೆ ಒಂದು ಒಗತ ಒಗದು ಬಿಟ್ಟಿ ಅಂದ್ರೆ ಚಟನೂ ಓದ್ತದ, ತಿಂಡಿನೂ ಓದ್ತದ ನಿಂದು. ಒಗಿ ಒಂದು ಒಂದು ಸಾಂಗು.
ಹೌದಾ? ತಡಿ, ಏನ ಅವ್ರದ್ದು ಹೆಚ್ಚಾಗತ್ತೆ, ನಿಂದ ಹೆಚ್ಚಾಗತ್ತೆ? ಇವಂದ್ ಹೌದಿಲ್ಲ? ಹಾ, ಯಾಕೋ ನಮ್ಮ ಹುಡುಗರು ಸುಮ್ಮ ಕುಂತ ಅವ್ರಿಗೆ ಯಾಕೆ ಕಾಡಾಕತ್ತಿ? ಅವ್ರಿಗೆ ಏನಾರ ಕಾಡ್ಬೇಕಾದ್ರೆ ನಿನ್ನ ಜಾಗ ಸರ್ಸಿ ಅವ್ರು ತುಂಬುತ್ತಾರ ಇಲ್ಲಿ ಬಂದು.
ಹಂಗಾದ್ರೆ ಇನ್ಯಾಕ ಅಲ್ಲ, ಹಂಗಾದ್ರೆ ಇನ್ಯಾಕ ತಡ ಹೊಡಿ.
ಹಾ.
ಹಾಕ.
ಒಂಬತ್ತು ಒಂಬತ್ತು
ಒಂಬತ್ತರ ಮೇಲೆ ಇನ್ನ ಒಂಬತ್ತು, ಹದಿನೆಂಟು ಹಾಕಿ ಅವನು.
ಇಪ್ಪತ್ತೆಂಟು, ಇಪ್ಪತ್ತೆಂಟು.
ಏಯ್, ಇಲ್ಲ ಇಲ್ಲ ಇಲ್ಲ.
I power, I power battery ಇದು.
ಹಿಂಗಂದ್ರೆ ನಮ್ಮ ಹುಡುಗರಿಗೆ ಹುರುಪು ಬರೋದಿಲ್ಲ.
ಪವರ್ ಇಳದೇ ಇಲ್ಲ ಇದು.
ನಾ ಹೇಳ್ತೀನಿ ಕೇಳಿಲ್ಲ.
ಏನು ಬೆಳ್ತನ ಆಡ್ಬೇಕು.
ಮತ್ ಬಾಯ್. ಇಲ್ಲ, ಅವನು ಏನ್ ಹೇಳಿದ್ರು ಹುರುಪು ಇಳೋದಿಲ್ಲ. ನಾ ಹೇಳ್ತೀನಿ ಕೇಳಿಲ್ಲ. ಹೆಂಗ ಲವ್ ಮಾಡ್ಬೇಕು ಗೊತ್ತನ? ಹೆಂಗ ಹಾಕ್ಬೇಕು ಗೊತ್ತನ? ನೋಡಲ್ಲ ನಮ್ಮ ಹುಡುಗರು ಹೆಂಗದಾರ. ದೊಡ್ಡಕ ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳ ಆಗಿರ್ಬಾರ್ದು ಇವ್ನು ಅವನ.